Hi hello friends, welcome back to my channel. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತು ತುಂಬ ರುಚಿಯಾಗಿ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಬ್ಯಾಚುಲರ್ಸು ತುಂಬ ಈಸಿಯಾಗೂ ಸಹ ಮಾಡ್ಕೋಬಹುದು ಫ್ರೆಂಡ್ಸ್. ಖಂಡಿತ ನಿಮಗೂ ಇಷ್ಟ ಆಗುತ್ತೆ, ನೀವು ಕಣ್ ಒಂದು ಸಲ ಟ್ರೈ ಮಾಡಿ. ಈಗ ನಾನು ಒಂದು ಸ್ಪೂನು ಚಿಲ್ಲಿ ಪೌಡರು ಹಾಗೆ ಒಂದು ಸ್ಪೂನು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಳ್ಳಿ. ನಾನು ಇಲ್ಲಿ ಹಾಫ್ ಸ್ಪೂನು ಉಪ್ಪು ತೊಗೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ, ಹಾಗಾದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಔಟ್ಸೈಡಿಂದ ಪಾಕೆಟ್ಸು ಚೆನ್ನಾಗಿರಲ್ಲ. ಅದನ್ನು ಸಹ ಒಂದು ಸ್ಪೂನು ತೊಗೊಂಡಿದ್ದೀನಿ. ಸೊ ಈಗ ನಾನು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಮೊಸರು ನಾನು ಕಾಲು ಲೀಟ್ರ್ ತೊಗೊಂಬಂದಿದ್ದೆ. ಅದರಲ್ಲಿ ಕಾಲು ಲೀಟ್ರಲ್ಲಿ ಹಾಫ್ ತೊಗೊಳ್ಳಿ ಸಾಕಾಗುತ್ತೆ. ಅಂದರೆ ಒಂದು ಟೂ ಸ್ಪೂನ್ ಇಲ್ಲ ತ್ರೀ ಸ್ಪೂನ್ ತೊಗೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಕೊಡಿ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀರಾ ರುಚಿನೂ ಸಹ ಅಷ್ಟೇ ಚೆನ್ನಾಗಿ ಇರುತ್ತೆ. ಆದಷ್ಟು ಒಂದು ಐದು ನಿಮಿಷ ಆದರೂ ಮಿಕ್ಸ್ ಕೊಡಿ ಇದನ್ನು. ಸೊ ನಿಮಗೆ ಟೈಮ್ ಇದ್ದರೆ ಹಾಫ್ ಆನ್ ಅವರು ಇಲ್ಲ ಒನ್ ಅವರು ನೆನೆಸಿ ಇಟ್ಕೊಳ್ಳಿ. ಸೊ ಟೈಮ್ ಇಲ್ಲ ಅಂತಂದರೆ ಹತ್ತು ನಿಮಿಷ ಆದರೂ ಸಾಕಾಗುತ್ತೆ. ನನಗೆ ಟೈಮ್ ಇತ್ತು, ಹಾಗಾಗಿ ನಾನಿಲ್ಲಿ ಅರ್ಧ ಗಂಟೆ ನೆನೆಸಿ ಇಟ್ಕೊಂಡಿದ್ದೆ. ಸೊ ಈ ಥರ ನೆನೆಸಿ ಇಟ್ಕೊಂಡು ಮಾಡೋದ್ರಿಂದ ಚಿಕನ್ ಫ್ಲೇವರು ಬೇರೆ ಇರುತ್ತೆ. ಸೊ ಮತ್ತು ಚಿಕನ್ನು ತುಂಬ ಕ್ರಿಸ್ಪಿಯಾಗಿರುತ್ತೆ. ಸೊ ಅದಕ್ಕಾಗಿ ಚಿಕನನ್ನು ನೆನೆಸಿ ಇಡ್ತೀವಿ. ಸೊ ನೋಡಿ, ಈಗ ನಾನು ಚಿಕನ್ನು ನೆನೆಸಿ ಇಟ್ಕೊಂಡಿದ್ದೆ. ಟೆನ್ ಮಿನಿಟ್ಸ್ ನೆನೆಸಿ ಇಟ್ಕೊಂಡಿದ್ದೆ. ಸಾರಿ, ಹತ್ತು ನಿಮಿಷ ಅಲ್ಲ, ಅರ್ಧ ಗಂಟೆ ನೆನೆಸಿ ಇಟ್ಕೊಂಡಿದ್ದೆ. ಸೊ ರೆಡಿ ಆಗಿದೆ. ಈಗ ನಾನಿಲ್ಲಿ ಒಂದು ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ತ್ರೀ ಸ್ಪೂನ್ ಆಯಿಲನ್ನು ಸೇರಿಸ್ಕೊಂಡಿದ್ದೆ. ನಾನು ಇದಕ್ಕೆ ಚಕ್ಕೆ ಲವಂಗ ಏನೂ ಮಸಾಲೆ ಪೇಸ್ಟ್ ಮಾಡಿದ್ದಿಲ್ಲ ಫ್ರೆಂಡ್ಸ್. ಸೊ ಅದಕ್ಕಾಗಿ ಈಗ ಒಂದು ಪೀಸ್ ಚಕ್ಕೆ ಮತ್ತು ಎರಡು ಲವಂಗ, ಎರಡು ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಅದು ಫ್ಲೇವರ್ಗೆ ಏಲಕ್ಕಿ. ಆ ಹೋಟೆಲಲ್ಲೆಲ್ಲ ಸ್ವಲ್ಪ ಏಲಕ್ಕಿ ಫ್ಲೇವರ್ ಇರುತ್ತೆ, ನೀವು ತಿನ್ನಬೇಕಾದ್ರೆ ಗೊತ್ತಾಗಿರುತ್ತೆ. ಈಗ ನಾನು ಒಂದು ಗಡ್ಡೆ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಸಹ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಅಡುಗೆ ಅಂತೂ ತುಂಬ ಅಂದರೆ ತುಂಬ ಬೇಗ ರೆಡಿ ಆಗುತ್ತೆ. ಈಗ ಕರಿಬೇವನ್ನು ಸಹ ತೊಗೊಂಡಿದ್ದೀನಿ. ಸೊ ಹಾಗೆ ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ನಾನು ಈಗ ಸೇರಿಸ್ತಾ ಇದ್ದೀನಿ. ಬ್ಯಾಚುಲರ್ಸ್ಗಂತೂ ತುಂಬ ಈಸಿಯಾಗಿ ಆಗುತ್ತೆ. ಸೊ ರಸಮ್ಮು ಮತ್ತು ನಾವು ಬೇಳೆ ಸಾರು ಮಾಡದೇ ಇರೋ ಟೈಮಲ್ಲಿ ನಾವು ಈ ಥರ ಅಡುಗೆ ಮಾಡಿಕೊಂಡು ಊಟ ಮಾಡಬಹುದು. ಒಂದು ಗಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಳ್ಳಿ. ಉಪ್ಪು ಜಾಸ್ತಿ ತಗೋಬೇಡಿ, ಏನಕ್ಕಂದರೆ ಚಿಕನ್ಗೂ ಸಹ ನಾವು ಉಪ್ಪನ್ನು ಸೇರಿಸಿದ್ದೀವಿ. ಅದಕ್ಕಾಗಿ ನಾವು ಚಿಕನ್ಗೆ ಸೇರಿಸಿರೋದ್ರಿಂದ ಈಗ ಸ್ವಲ್ಪ ಉಪ್ಪು ಕಡಿಮೆ ತಗೋಬೇಕು. ನಾನು ಎಲ್ಲನೂ ಸೇರಿಸಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಡೋಣ. ಈ ಟೈಮಲ್ಲಿ ಸಾಲ್ಟ್ ಸೇರಿಸೋದ್ರಿಂದ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಸೊ ಅದಕ್ಕಾಗಿ ಈ ಟೈಮಲ್ಲಿ ಉಪ್ಪನ್ನು ತಗೋತೀವಿ. ಈಗ ನಾನು ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಈ ಚಿಕನಲ್ಲಿ ಗೋಡಂಬಿ ತಿನ್ನೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಈಗ ತೊಗೊಂಡಿದ್ದೀನಿ.
ಈಗ ಮ್ಯಾರಿನೇಟ್ ಮಾಡಿರುವಂತಹ ಚಿಕನ್ನನ್ನು ಸಹ ಸೇರಿಸೋಣ. ಆ ಚಿಕನನ್ನು ಸೇರಿಸಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಕೊಡಿ. ಹೆಲ್ತಿಗೆ ಒಳ್ಳೆಯದು ಚಿಕನ್ನು, ಬಟ್ ಹಾಗಂತ ಹೇಳಿ ಬೇಸಿಗೆ ಟೈಮಲ್ಲಿ ಜಾಸ್ತಿ ಚಿಕನ್ನೆಲ್ಲ ಯೂಸ್ ಮಾಡಬೇಡಿ. ಏನಕ್ಕಪ್ಪ ಅಂತಂದರೆ ಹೀಟು ಜಾಸ್ತಿ ಇರುತ್ತೆ ಚಿಕನ್ನಲ್ಲಿ, ಅದಕ್ಕಾಗಿ ಹೇಳ್ತಾ ಇರೋದು. ಸೊ ಮತ್ತು ಈಗ ನಾನು ಅರಿಶಿಣ ಹಾಫ್ ಸ್ಪೂನು ತೊಗೋತಾ ಇದ್ದೀನಿ. ಆದಷ್ಟು ಹೆಲ್ತಿ ಫುಡ್ಡು ಊಟ ಮಾಡಬೇಕು ಅಲ್ವಾ, ಸೊ ಅದಕ್ಕೆ. ಬಟ್ ಬ್ಯಾಚುಲರ್ಸ್ ಎಲ್ಲ ಈ ಥರ ಸಿಂಪಲ್ ರೆಸಿಪಿ ಬ್ಯಾಚುಲರ್ಸ್ ಎಲ್ಲ ಈಸಿಯಾಗೂ ಸಹ ಮಾಡ್ಕೋಬಹುದು. ಲಿಡ್ ಕ್ಲೋಸ್ ಮಾಡಿ ನಾನು ಹತ್ತು ನಿಮಿಷ ಇದನ್ನು ಬಿಡೋಣ. ಲಿಡ್ ಕ್ಲೋಸ್ ಮಾಡಿ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ರುಚಿಕರವಾದಂಥ ಚಿಕನ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಹತ್ತು ನಿಮಿಷ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ನಾನು ಸ್ವಲ್ಪನೂ ಸಹ ನೀರನ್ನು ಸೇರಿಸಿಲ್ಲ ಚಿಕನ್ಗೆ. ಏನಕ್ಕಪ್ಪ ಇದು ನೀರು ಸೇರಿಸಿಲ್ಲ ಅಂತಂದರೆ, ಏನು ಇದರಲ್ಲಿ ನೀರು ಬಿಟ್ಕೊಳ್ಳುತ್ತೆ ಅಲ್ವ ಚಿಕನ್ ಫ್ರೈ ಮಾಡಬೇಕಾದ್ರೆ, ಹಾಗಾಗಿ ನೀರನ್ನು ಸೇರಿಸಿಲ್ಲ. ಚಿಕನ್ ಫ್ರೈ ಅಂದರೆ ಚಿಕನ್ ಫ್ರೈ ಥರನೇ ಇರಬೇಕು, ತುಂಬ ಸಾಂಬಾರು ಥರ ಮಾಡಿದರೆ ಅದು ಟೇಸ್ಟ್ ಇರಲ್ಲ. ಈಗ ನಾನು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಗರಂ ಮಸಾಲ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಗರಂ ಮಸಾಲ ನಿಮಗೆ ಲಾಸ್ಟಲ್ಲಿ ಸೇರಿಸೋದ್ರಿಂದ ಫ್ಲೇವರು ಹಾಗೆ ಇರುತ್ತೆ, ಸೊ ಹಾಗಾಗಿ ಲಾಸ್ಟಲ್ಲೇ ತೊಗೊಂಡಿದ್ದೀನಿ. ಈಗ ನಾನು ಕೊತ್ತಂಬರಿ ಮತ್ತು ಪುದೀನಾನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ ಫ್ರೆಂಡ್ಸ್, ಹಾಗಾಗಿ ನಾನು ವಿಡಿಯೋ ಮಾಡಲಿಕ್ಕೆ ಜಾಸ್ತಿ ಆಗ್ತಾಯಿಲ್ಲ. ಪ್ಲೀಸ್ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊತೇನೆ. ರುಚಿಕರವಾದಂಥ ಚಿಕನ್ ಫ್ರೈ ರೆಡಿಯಾಗಿದೆ. ಖಂಡಿತ ನಿಮಗೂ ಇಷ್ಟ ಆಗ್ಬೋದು ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ನಮಗಂತೂ ತುಂಬ ಇಷ್ಟ ಆಯಿತು. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ನನಗೆ ಹೆಲ್ಪ್ ಮಾಡ್ತೀರಾ, ಎಲ್ಲರೂ ಪ್ರೋತ್ಸಾಹ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. Thank.